prayagraj में माला बेचने वाली लड़की, आपका क्या नाम है? monalisa.
ಸಿರಿಗಂಧ ಸೀಮೆಯಲ್ಲಿ ನೀ ನಡೆದು.
ಹಾಯ್ ಫ್ರೆಂಡ್ಸ್, ಹೇಗಿದ್ರಿ ಎಲ್ಲರೂ? ನಾನು ನಿಮ್ಮ ಯೋಗೇಶ್ ಹಾವೇರಿ. ಉತ್ತರ ಪ್ರದೇಶದ ಪ್ರಯಾಗರಾಜ್ನಲ್ಲಿ maha kumbh mela ನಡೀತಾ ಇದೆ. ಇದು ಬರೋಬ್ಬರಿ 144 ವರ್ಷಗಳಿಗೊಮ್ಮೆ ನಡೆಯುವಂತಹ maha kumbh mela. ಅಘೋರಿಗಳು ಮತ್ತು ನಾಗಸಾಧುಗಳೇ ತುಂಬಿರುವಂತಹ ಈ ಜಾಗದಲ್ಲಿ ಮಹಾಕುಂಭಮೇಳದಲ್ಲಿ ವೈರಲ್ ಆಗಿದ್ದು ಮಾತ್ರ monalisa. ತನ್ನ ಕಣ್ಣಿನ ನೋಟದ ಮೂಲಕನೇ ವೈರಲ್ ಆದಂತಹ ಮೊನಾಲಿಸಾಳ ಊರು ಮಧ್ಯಪ್ರದೇಶದ ಇಂದೋರ್ನ ಮಹೇಶ್ವರ ಅಂತ. ಪ್ರಯಾಗ್ರಾಜ್ನಲ್ಲಿ maha kumbh mela ನಡೀತಾ ಇದೆ. ಅಲ್ಲಿ ಈ ರುದ್ರಾಕ್ಷ ಮಾಲೆಯನ್ನು ಮಾರುವಂಥ ಕೆಲಸ ಈ monalisa ಮಾಡ್ತಿರ್ತಾಳೆ. ಅಂಥ ಟೈಮ್ನಲ್ಲಿ ಒಬ್ಬರು ಈ ಮೊನಾಲಿಸಾಳ ವಿಡಿಯೋನ, ಒಂದು ಶಾರ್ಟ್ ವಿಡಿಯೋನ ತೆಗೆದು ಸೋಷಿಯಲ್ ಮೀಡಿಯಾಗೆ ಹಾಕ್ತಾರೆ. ಅದೇ ಟೈಮಲ್ಲಿ ಈ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗುತ್ತೆ. ಅದು ಈ ಮೊನಾಲಿಸಾಳ ಈ ಕಣ್ಣಿನ ನೋಟದಿಂದ ಸಿಕ್ಕಾಪಟ್ಟೆ ವೈರಲ್ ಆಗುತ್ತೆ. ಅದು ಯಾವ ರೀತಿ ವೈರಲ್ ಅಂದರೆ ಬಾಲಿವುಡ್ ಫಿಲ್ಮ್ನಲ್ಲಿ ಆ್ಯಕ್ಟ್ ಮಾಡೋ ಚಾನ್ಸ್ ಕೂಡ ಸಿಕ್ಬಿಡುತ್ತೆ. ಈ ಯೂಟ್ಯೂಬರ್ಸು, ನ್ಯೂಸ್ ಚಾನಲ್ನವ್ರು ಕೂಡ ಈ ಮೊನಾಲಿಸಾಳ ವಿಡಿಯೋವನ್ನು ತುಂಬ ವೈರಲನ್ನಾಗಿ ಮಾಡ್ತಾರೆ. ಜನ ಮೊನಾಲಿಸಾಳ ಹತ್ರ ರುದ್ರಾಕ್ಷ ಮಾಲ ಖರೀದಿ ಮಾಡೋದನ್ನ ಬಿಟ್ಟು ಅವರ monalisa ಹತ್ರ ಹೋಗಿ ಸೆಲ್ಫಿ ವಿಡಿಯೋಗೋಸ್ಕರ ಮುಗಿಬೀಳ್ತಾರೆ. ತುಂಬ ಅಂದರೆ ತುಂಬಾ ವೈರಲ್ ಆಗುತ್ತೆ. ಬೆಂಗಳೂರಲ್ಲಿ ಕೂಡ ಯಾರೋ ಒಬ್ಬರು ಆಟೋ ಚಾಲಕರು ತಮ್ಮ ಆಟೋದ ಮೇಲೆ ಮೊನಾಲಿಸಾಳ ಬ್ಯಾನರನ್ನೇ ಅಂಟಿಸ್ಬಿಟ್ಟಿದ್ರು. ಈ ಮಟ್ಟಕ್ಕೆ ವೈರಲ್ ಆಗುತ್ತೆ. ಪ್ರಯಾಗ್ರಾಜ್ನ ಕುಂಭಮೇಳಕ್ಕೆ ಲಕ್ಷಾಂತರ ಜನ ಹೋಗ್ತಾ ಇದ್ದಾರೆ. ತುಂಬ ಹೆಚ್ಚು ಜನ ಏನು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು, ಅಲ್ಲಿ ಮೊನಾಲಿಸಾಳನ್ನ ಕಾಂಟ್ಯಾಕ್ಟ್ ಮಾಡಿ ಫೋಟೋ ಸೆಲ್ಫಿಗೋಸ್ಕರ ಮುಗಿಬಿದ್ದು ಅದು ಮೊನಾಲಿಸಾಳಿಗೆ ಒಂದು ರೀತಿ ಟಾರ್ಚರೇ ಅನ್ನಿಸ್ತು. ಅತಿ ಆದರೆ ಅಮೃತನೇ ವಿಷ ಅಲ್ವಾ? ಅವ್ರು ಬಂದಿರೋದೇ 30,000 ಸಾಲ ಮಾಡಿಕೊಂಡು ಅಲ್ಲಿ ಅವ್ರ ಕೆಲಸ ಮಾಡೋದಕ್ಕೆ, ಅಂದರೆ ರುದ್ರಾಕ್ಷ ಮಾಲನ ಮಾರೋದಕ್ಕೆ. ಇದು ಮೊದಲನೇ ವರ್ಷ ಅಂತೆ ಅವರು ಅಲ್ಲಿಗೆ ಬಂದಿದ್ದು. ಇದರಿಂದ monalisa ಬೇಸತ್ತು ಮೊಬೈಲ್ನ ಬಿಸಾಕಿ ಅಲ್ಲಿಂದ ಕಣ್ಣೀರು ಹಾಕ್ತಾ ಹೊರಗಡೆ ಬಂದಿದ್ದು ನಿಜ. monalisa ಅಲ್ಲಿಂದ ಹೊರಗಡೆ ಬಂದು ತಮ್ಮ ಊರಿಗೆ ಹೋಗಿ ಇದನ್ನೇ ಅಡ್ವಾಂಟೇಜಾಗಿ ತಗೊಳ್ತಾರೆ. ರೀಸೆಂಟಾಗಿ monalisa ಅವರು ತಮ್ಮದೇ ಆದ ಒಂದು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡ್ತಾರೆ. ಅದರಿಂದ ಅವರು ಎಷ್ಟು ಸಂಪಾದನೆ ಮಾಡ್ತಿದ್ದಾರೆ ಅಂದರೆ, ಅವ್ರಿಗಿದ್ದಿದ್ದು ಬರೀ 30,000 ಸಾಲ ಅಂತೆ. ಈಗ ಅವರು ವೈರಲ್ ಆಗಿರೋ ಲೆವೆಲ್ ನೋಡಿದರೆ ಪ್ರತಿದಿನ 30,000 ಬರ್ಬೋದು ಅಂದಾಜು. ಈಗ ಒಂದು ಫ್ಯೂಚರಲ್ಲಿ ತಿಂಗಳಿಗೆ ಒಂದು 10 ಲಕ್ಷ ಬೇಕಾದ್ರೆ ಅವರು ಯೂಟ್ಯೂಬಿಂದ ಗಳಿಸ್ಬೋದಂತ. monalisabhosle08 ಅಂತ ಒಂದು ಅವ್ರದ್ದೇ ಆದ ಒಂದು ಅಫಿಷಿಯಲ್ ಯೂಟ್ಯೂಬ್ ಚಾನಲ್ನ ಅವರು ಕ್ರಿಯೇಟ್ ಮಾಡ್ಕೊಳ್ತಾರೆ. ಅದರಿಂದ ಅವರು ಎಷ್ಟು ಹಣವನ್ನು ಗಳಿಸ್ತಾ ಇದ್ದಾರೆ ಅಂದರೆ, ರೀಸೆಂಟಾಗಿ ಒಂದು 13 ದಿವಸ ಆಯ್ತು ಅಷ್ಟೇ ಅವ್ರದ್ದು ಚಾನಲ್ ಕ್ರಿಯೇಟ್ ಆಗಿ, ಲಕ್ಷ ಲಕ್ಷ ವ್ಯೂಸ್ ಆಗ್ತಾ ಇದೆ. ಅವರು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದ ಮೇಲೆ ಅವರು ಮೊದಲನೇ ವೀಡಿಯೋ ಹಾಕಿದ್ದೆ ಅವ್ರು ಹೇಗೆ ವೈರಲ್ ಆಗಿದ್ದು ಅಂತ. ಅಲ್ಲಿಂದ ಅವರು ವೀಡಿಯೋಸ್ನ ಹಾಕೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ಎಕ್ಸಾಂಪಲ್, ಇದು ಮೊನ್ನೆ ಅವರು ಮನೇಲಿ ರೊಟ್ಟಿ ಮಾಡ್ತಾ ಇರೋವಂಥ ಒಂದು ವಿಡಿಯೋ ಹಾಕಿದ್ದು, 6.9 ಮಿಲಿಯನ್ ವ್ಯೂಸ್ ಆಗಿದೆ ಇದು ಬರೀ 6 ದಿವಸದಲ್ಲಿ. ಈ monalisa ತನ್ನದೇ ಆದ ಯೂಟ್ಯೂಬ್ ಚಾನಲಿಂದ ಎಷ್ಟು ಹಣವನ್ನು ದುಡಿತಾ ಇದ್ದಾರೆ ಅಂದರೆ, ನಾನು ಬರೀ ಒಂದು ವಿಡಿಯೋದ ಮಾತ್ರ ಹೇಳ್ತೀನಿ ನೋಡಿ. ಈ ವಿಡಿಯೋನ 6 ದಿವಸ ಆಯಿತು ಇವರು ಯೂಟ್ಯೂಬ್ಗೆ ಅಪ್ಲೋಡ್ ಮಾಡಿ, 6.9 ಮಿಲಿಯನ್ ವ್ಯೂಸ್ ಆಗಿದೆ ಇದು. ಅಂದರೆ 69 ಲಕ್ಷ ವ್ಯೂಸ್ ಆಗಿದೆ. 69 ಲಕ್ಷ ವ್ಯೂಸಿಗೆ ಇವರು ಎಷ್ಟು ಹಣವನ್ನು ಪಡಿತಾರೆ ಯೂಟ್ಯೂಬಿಂದ ಅಂದರೆ, ಯೂಟ್ಯೂಬು ನಮ್ಮ ಲಾಗ್ ವೀಡಿಯೋಸ್ಗೆ 1,000 ವ್ಯೂಸ್ಗೆ ಮಿನಿಮಮ್ 20 ರೂಪಾಯಿ ಕೊಡುತ್ತೆ. ಒಂದು ಸ್ವಲ್ಪ ಜಾಸ್ತಿ ಸಿಗುತ್ತೆ, ನಾನು ಬರೀ ಮಿನಿಮಮ್ ಹೇಳ್ತಾ ಇದ್ದೀನಿ. 1,000 ವ್ಯೂಸಿಗೆ 20 ರೂಪಾಯಿ ಅಷ್ಟೇ ಹಿಡಿತಾ ಇದ್ದೀನಿ. 1,000 ವ್ಯೂಸಿಗೆ 20 ರೂಪಾಯಿ. ಹಾಗೆ 1 ಲಕ್ಷ ವ್ಯೂಸಿಗೆ 2,000 ರೂಪಾಯಿ ಆಗುತ್ತೆ. 1 ಲಕ್ಷ ವ್ಯೂಸಿಗೆ 2,000 ರೂಪಾಯಿ ಆಗುತ್ತೆ. ಅದೇ 10 ಲಕ್ಷ ವ್ಯೂಸಿಗೆ 20,000 ಆಗುತ್ತೆ. 10 ಲಕ್ಷ ವ್ಯೂಸಿಗೆ 20,000 ಆಗುತ್ತೆ. ಅದೇ ಈಗ 69 ಲಕ್ಷ ವ್ಯೂಸಿಗೆ ಎಷ್ಟು ರೂಪಾಯಿ ಸಿಗುತ್ತೆ ಯೂಟ್ಯೂಬಿಂದ ಅಂದರೆ, 1,38,000 ರೂಪಾಯಿ ಯೂಟ್ಯೂಬಿಂದ ಬಂದಿದೆ. ಬರೀ ಈ ಒಂದು ವಿಡಿಯೋಕ್ಕೆ monalisa ಗಳಿಸಿದ್ದು ಯೂಟ್ಯೂಬಿಂದ 1,38,000 ರೂಪಾಯಿ. ಸೋಷಿಯಲ್ ಮೀಡ್ಯಾದಲ್ಲಿ ಇವರು ವೈರಲ್ ಆಗಿರೋ ನ್ಯೂಸ್ ಪ್ರಕಾರ ಫ್ಯೂಚರಲ್ಲಿ ಒಂದು ತಿಂಗಳಿಗೆ 10 ಲಕ್ಷ ಬೇಕಾದರೆ ಇವರು ಯೂಟ್ಯೂಬಿಂದ ಸೋಷಿಯಲ್ ಮೀಡ್ಯಾಗಳಿಂದ ಗಳಿಸ್ಬೋದು. ಅದೇ ಅಲ್ಲದೆ ಈಗ ಆಲ್ರೆಡಿ ಒಂದು ಬಾಲಿವುಡ್ನ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡುವಂಥ ಒಂದು ಚಾನ್ಸಸ್ ಸಿಕ್ಕಿದೆ ಇವರಿಗೆ. ಕೇಳೋದು ಅದೃಷ್ಟ ಅನ್ನೋದು ಯಾರಿಗೆ ಯಾವಾಗ ಯಾವ ಟೈಮಲ್ಲಿ ಕೈ ಹಿಡಿಯುತ್ತೆ ಅಂತ ಹೇಳೋಕ್ಕಾಗಲ್ಲ. ಇವರ ಬರೀ ಒಂದು ಶಾರ್ಟ್ ವಿಡಿಯೋ ವೈರಲ್ ಆದ್ರಿಂದ ಇವರು ಇಷ್ಟೊಂದು ಗಳಿಸೋದಕ್ಕೆ ಸಾಧ್ಯ ಆಯಿತು. ಇವ್ರಿಗಿದ್ದದ್ದು ಬರೀ 30,000 ರೂಪಾಯಿ ಸಾಲ ಅಷ್ಟೇ. ಈಗ ಅವರು ಪ್ರತಿ ದಿವಸ 30,000 ಬೇಕಿದ್ರೆ ದುಡಿಯಬೋದು, ಅದು ಬರೀ ಸೋಷಿಯಲ್ ಮೀಡಿಯಾದಿಂದ. ಮೊನಾಲಿಸಂದು ಯಾವ ರೀತಿ ಟ್ರೋಲ್ ಮಾಡಿದ್ರು, ಯಾವ ರೀತಿ ವೈರಲ್ ಆಯಿತು, ಅದು ಎಷ್ಟು ಬೇಗ ವೈರಲ್ ಆಯ್ತು ಅಂದರೆ ಟ್ರೋಲರ್ ಏನೇನೋ ಸೃಷ್ಟಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟು, ಯಾರೋ ಒಬ್ಬರು monalisa ರುದ್ರಾಕ್ಷಿ ಮಾಲನ್ನ ಮಾರೋಕೆ ಬಂದ ಹುಡುಗಿ ಅಲ್ಲ, ಇವರು ಮಾರು ವೇಷದಲ್ಲಿರೋ IAS officer ಅಂತಂದೇ ವೈರಲ್ ಮಾಡಿಬಿಟ್ಟಿದ್ರು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನನ್ನ ಈ ವಿಡಿಯೋನ ನೋಡ್ತಿದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ.